ಮಾರಲಿ ಕೂಡ ತುಂಬಾ ಸಪೋರ್ಟ್ ಸಿಕ್ತು, ಲೈಕ್ I'll be fine ಅನ್ನೋ ಥರ. ಆ ಸಪೋರ್ಟಿಂದನೇ ಆ್ಯಕ್ಚುಲಿ I could recover.
ನಮಸ್ಕಾರ. ನಮಸ್ ನಮಸ್ತೆ.
ನಮಸ್ತೆ.
ನಿಮಗೆ ತೊಂದರೆ ಅಂತಂದರೆ ಈಗ ಸೊಂಟದಲ್ಲಿ ನೋವು ಪ್ರಾರಂಭವಾಗಿ ಕಾಲು ಜೊತೆಗೆ ಎಳ್ತಾ ಬರುವಂಥದ್ದು, ಜೊತೆಗೆ ಹತ್ತು ನಿಮಿಷನೂ ಕೂಡ ನಿಂತ್ಕೊಳ್ಳೋಕ್ಕೆ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂಥೇಳಿ ಬಂದಿದ್ರಿ. ಆದರೆ ನೀವು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಡಿಸೆಕ್ಟಮಿ ಮತ್ತು ನ್ಯೂಕ್ಲೋಪ್ಲಾಸ್ಟಿ ಅಂಥೇಳಿ ಟ್ರೀಟ್ಮೆಂಟ್ ನಿಮಗೆ ಮಾಡಿದರು, ಸ್ಪೈನ್ ಸರ್ಜರಿ ಆಗಿತ್ತು. ಈಗ ಸುಮಾರು ಒಂದು ಹದಿನೆಂಟು ವರ್ಷದ ನಂತರ ಮತ್ತೆ ಅದೇ ಥರದ ತೀವ್ರವಾದ ಸಮಸ್ಯೆ ಬಂದು ನಿಮಗೆ ಸರ್ಜರಿ ಆಪ್ಷನ್ ಇತ್ತು, ಜೊತೆಗೆ ನಡೆದಾಡೋಕ್ಕೆ ಕಷ್ಟ ಆಗ್ತಿತ್ತು, ಹತ್ತು ನಿಮಿಷ ನಿಲ್ಲಕ್ಕಾಗ್ತಿರಲಿಲ್ಲ, ಕೂರಕ್ಕಾಗ್ತಿರಲಿಲ್ಲ. ಹಾಗಾಗಿ ಕೆಲಸ ಬಿಟ್ಟು ಆಯುರ್ವೇದ ಅಥವಾ ಆಲ್ಟರ್ನೇಟಿವ್ ವೈದ್ಯಕೀಯ ಪದ್ಧತಿಯಲ್ಲಿ ಏನಾದರೂ ಚಿಕಿತ್ಸೆ ಇದೆ ಅಂತೇಳಿ ಹುಡುಕುವಾಗ ನ್ಯಾಚುರೋಪತಿ ಅಥವಾ ಅಕ್ಯುಪಂಚರು, ಅಕ್ಯುಪ್ರೆಷರು, ಜೊತೆಗೆ ಕಪ್ ಥೆರಪಿ, ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಸುಮಾರು ಥೆರಪಿಗಳನ್ನು ನಾವು ಮಾಡಿ ಪಂಚಕರ್ಮ ಚಿಕಿತ್ಸೆಗಳನ್ನು ಮಾಡಿ ಈಗ ಚಿಕಿತ್ಸೆ ಮುಗಿದಿದೆ. ಸುಮಾರು ಎರಡು ಹಂತದಲ್ಲಿ ಚಿಕಿತ್ಸೆ ಮಾಡಿದ್ದೀನಿ, ಒಂದು ತಿಂಗಳಾಗ್ತಾ ಬಂತು. ನಡೆಯೋ ಮುಂದೆ ಕೂಡ ಗೇಟ್ ನಿಮ್ಮದು ಒಂದು ಕಡೆ ವಾಲಿ ಬಾಡಿ ನಡೀತಕ್ಕಂಥ ಒಂದು ಸ್ಥಿತಿಯಲ್ಲಿ ಈಗ ಹೇಗಿದೆ? ಯಾಕೆಂತಂದರೆ ಎಲ್ ಫೋರ್ ಎಲ್ ಫೈವಲ್ಲಿ ಸಿವಿಯರ್ ಫೋಕಲ್ ಡಿಸೆಕ್ಟಮಿ ಆಗಿ ನಿಮಗೆ ಗ್ರೇಡ್ ಥರ್ಡ್ ಕೆನಾಲ್ ಸ್ಟಿನೋಸಿಸ್ ಇದೆ,
ಹ್ಞೂ
ಗ್ರೇಡ್ ಥರ್ಡ್ ಕೆನಾಲ್ ಸ್ಟಿನೋಸಿಸ್ ಇದೆ. ಆ ನಂತರ ಸ ಎಲ್ ಫೋರ್ ಎಲ್ ಫೈವಲ್ಲಿ ಫೋರ್ ಪಾಯಿಂಟ್ ನೈನ್ ಡೈಮೆನ್ಷನ್ ಇದೆ, ಎಂಟ್ರೋ ಪಾಸ್ಟೀರಿಯರ್ ಡೈಮೆನ್ಷನ್. ಹೀಗಿರುವಾಗ ನಮ್ಮಲ್ಲಿ ಚಿಕಿತ್ಸೆ ಈಗ ಮುಗೀತು, ಸುಮಾರು ಒಂದು ತಿಂಗಳಿಂದ ಚಿಕಿತ್ಸೆ ಮುಗೀತು. ಒಟ್ಟಾರೆಯಾಗಿ ನಿಮ್ಮ ಎಲ್ಲ ಅನುಭವಗಳನ್ನು ಆರೋಗ್ಯ ಆಕಾಂಕ್ಷಿಗಳ ಜೊತೆ ಹಂಚ್ಕೋಬೇಕು ಅಂತ ಕೇಳ್ಕೊತೀವಿ.
Thank you doctor. Actually ಈ ಥರ ನನಗೊಂದು ಟ್ರೀಟ್ಮೆಂಟ್ ಕೊಟ್ಟು ತ ಈ ಮಟ್ಟಕ್ಕೆ ನಾನು ನಡೀಲಿಕ್ಕೆ ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಸೊ ನೀವೇ ಹೇಳ್ದಂಗೆ ನಂಗೆ ಏಯ್ಟೀನ್ ಇಯರ್ಸ್ ಆಗಿತ್ತು ಆಪ್ರೇಷನ್ ಆಗಿ, ಮತ್ತು ಪುನಃ ಬ್ಯಾಕ್ ಪೇಯ್ನ್ ಮತ್ತು ಕಾಲು ನೋವು ತುಂಬಾ ಪ್ರಾಬ್ಲಮ್ ಆಗಿತ್ತು. ಆಪ್ಷನ್ ಇತ್ತು, ಒಂದು ಆಪ್ರೇಷನ್ ಮಾಡಿಸ್ಕೊಳ್ಬೇಕಿತ್ತು, ಇಲ್ಲಾಂದರೆ ಆಲ್ಟರ್ನೇಟಿವ್ ಮೆಡಿಸಿನ್ ಹೋಗಬೇಕಾಗಿತ್ತು. ಸೊ ನಾನು ಆಯುರ್ವೇದಿಕ್ನ ಚೂಸ್ ಮಾಡಿದೆ. ಸೊ ಆಲ್ಮೋಸ್ಟ್ ಒನ್ ಮಂತಿಂದ ನನಗೆ ಟ್ರೀಟ್ಮೆಂಟ್ ನಡೆದಿದೆ. ಎಲ್ಲ ಮಸಾಜ್ ಥೆರಪಿ ಇರ್ಬೋದು, ಕಟಿ ಬಸ್ತಿ, ಅಭ್ಯಂಗ ಅವೆಲ್ಲ ನಡೆದಿದೆ, ಬಸ್ತಿ ಎಲ್ಲನೂ. ಅದ್ರ ಜೊತೆಗೆ ಇದು bone fixing as well as cupping, ಅದೆಲ್ಲ ಆಲ್ಟರ್ನೇಟಿವ್ ಏನೇನು ಪಾಸಿಬಲ್ ಥೆರಪೀಸ್ ಇತ್ತು ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಲಿಕ್ಕೆ. ಸೊ ಪ್ರತಿಯೊಂದನ್ನು ನನಗೆ ಕಂಪ್ಲೀಟ್ ಸ್ಕಿಲ್ ಯೂಸ್ ಮಾಡಿ ಎಲ್ಲ ಮಾಡಿದ್ದಾರೆ. ಸೊ ಇವತ್ತು ಹೇಗೆ ನಾನು ಅಟ್ಲೀಸ್ಟ್ ಮನೆ ಮಟ್ಟಕ್ಕೆ ನಾನು ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ಇನ್ನೂ ನಂದು ಫಿಸಿಯೋ ಸ್ಟಾರ್ಟ್ ಆಗಬೇಕಾಗಿದೆ. ಸೊ ಇಲ್ಲಿ ತನಕ I am completely fine. Doctor ಹೇಳಿದಾಗೆ ಒಂದು ಕಡೆ ನಾನು ವಾಲ್ಬಿಟ್ಟಿದ್ದೆ ಅದು ಪೇಯ್ನ್ಗೆ, ಈಗ ಆ ಥರ ಒಂದು ಇಲ್ಲ, ಪೋಸ್ಚರ್ ಕೂಡ ಸ ಆಲ್ಮೋಸ್ಟ್ ಸರಿಯಾಗಿದೆ. ಸೊ ಇನ್ನು ನೆಕ್ಸ್ಟ್ ನಾನೇನು ಫಿಸಿಯೋ ತೊಗೊಳ್ತೀನಿ, ಅದರಿಂದ ಆಲ್ಮೋಸ್ಟ್ ಕ್ಯೂರ್ ಆಗುತ್ತೆ ಅನ್ನೋ ಅಶ್ಯೂರೆನ್ಸ್ ಇದೆ.
ನಾವು ನಿಮಗೆ ಚಿಕಿತ್ಸೆ ಮಾಡಿ ಸುಮಾರು ಒಂದು ಒನ್ ಇಯರ್ ಆಗಿಬಿಡ್ತಾ ನೋಡಿ.
ಒನ್ ಇಯರ್ ಆಯಿತು, ಒನ್ ಇಯರ್ ಆಗೋಯ್ತು.
ನೀವು ಮೊನ್ನೆ ಮೊನ್ನೆ ಬಂದಿರೋ ಅನುಭವ ನಮಗೆ.
ಬಂದ ಥರ ಇದೆ.
ಸೊ ಒಂದು ವರ್ಷದಿಂದ ಬರುವಾಗ ಬಹಳಷ್ಟು ನೋವನ್ನು ಹೊತ್ತು ಬಂದಿದ್ರಿ. ನೋವಷ್ಟು ಮನಸ್ಸಿಗೆ ಯಾತನೆ ಇತ್ತು, ಸಂಕಟ ಇತ್ತು, ಕಣ್ಣಂಚಿನಲ್ಲಿ ದುಃಖ ಇತ್ತು. ಅದರ ಜೊತೆಗೆ ಬಹಳಷ್ಟು ಆ, ನಡೆಯೋದಕ್ಕೆ, ದಿನನಿತ್ಯದ ಜೀವನವನ್ನು ನಡೆಸೋದಕ್ಕೆ ಬಹಳಷ್ಟು ತೊಂದರೆಗಳನ್ನು ಫೀಲ್ ಮಾಡ್ತಾ ಇದ್ರಿ.
ಹ್ಞೂ
ಇವನ್ ನಿಮಗೆ ಒಂದು ನಾಲ್ಕು ವರ್ಷದ ಹಿಂದೆ ಸರ್ಜರಿ ಆಗಿತ್ತು ಅಂತ ಅನ್ಕೊಂತೀನಿ.
ಇಲ್ಲ, ನಾನು ಇಲ್ಲಿಗೆ ಬರೋಕ್ಕೂ ಹದಿನೆಂಟು ವರ್ಷದ ಹಿಂದೆ ಸರ್ಜರಿ ಆಗಿದ್ದು.
ಹದಿನೆಂಟು ವರ್ಷದ ಹಿಂದೆ ನಿಮಗೆ ಸರ್ಜರಿ ಆಗಿತ್ತು, ಲುಮಿನೆಕ್ಟಮಿ ಅಂತ ಸರ್ಜರಿ ಮಾಡಿದ್ರು.
ಹ್ಞೂ ಇಲ್ಲಿ ಮೈಕ್ರೋ ಡಿಸೆಕ್ಟಮಿ ಮತ್ತು ನ್ಯೂಕ್ಲಿಯೋಪ್ಲಾಸ್ಟಿ ಅಂತ ಎರಡು ಸರ್ಜರಿ ಆಗಿತ್ತು ಹಿಂದೆ.
ಆ ಹಿಂದೆ.
ಸ್ಲಿಪ್ ಡಿಸ್ಕ್ ಇದಕ್ಕೇನೆ ಮಾಡಿದ್ರು ಬ್ಯಾಂಗ್ಳೂರ್ ಮಣಿಪಾಲ್ ಹಾಸ್ಪಿಟ್ಲಲ್ಲಿ. So after surgery I was doing good, ಏನೂ ತೊಂದರೆ ಇರಲಿಲ್ಲ, ಬಹಳ ಚೆನ್ನಾಗಿತ್ತು. ಬಟ್ ಸಡನ್ನಾಗಿ ಎಲ್ಲೋ ಔಟಿಂಗ್ ಹೋದಾಗ ಜಿಪ್ ಲೈನಲ್ಲಿ ಪ್ರಾಬ್ಲಮ್ ಆಗಿ ಮತ್ತೆ ಪೇನ್ ರೆಕರ್ ಆಯಿತು. ಸೊ ರೆಕರ್ ಆಗಿದ್ದು ತೀರಾನೇ ವರ್ಸ್ಟ್ ಕಂಡೀಷನಲ್ಲಿ ರೆಕರ್ ಆಯಿತು. ಸೊ ಅದಾದಮೇಲೆ ಬೇರೆ ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟ್ಸ್ ತೊಗೊಂಡಿದ್ದೆ. ಸೊ ತ್ರೀ ಫೋರ್ ಮಂತ್ಸ್ ಬೇರೆ ಟ್ರೀಟ್ಮೆಂಟ್ಸ್ ಟ್ರೈ ಮಾಡಿದ ನಂತರ ಇಲ್ಲಿ ರೆಫರ್ ಮಾಡಿದ್ರು. ಸೊ ಆ್ಯಕ್ಚುಲಿ ಫಸ್ಟಿಗೆ ಹೋಗಿದ್ದಿದ್ದು ನಾನು ಭದ್ರಾವತಿಗೆ. ಸೊ ಅಲ್ಲಿಂದ ಇಲ್ಲಿಗೆ ರೆಫರ್ ಆಯಿತು. ಸೊ ಇಲ್ಲಿ ಬಂದ ಮೇಲೆ ಅದೇ ಕಂಪ್ಲೀಟಾಗಿ ಇದು ಕಟಿ ಬಸ್ತಿ, ನಿಮ್ಮ ಬಸ್ತಿ ಅದೇನಿದೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ಗಳೆಲ್ಲ, ಹಾಂ
ಆಯುರ್ವೇದಿಕ್ಕಲ್ಲಿ ನಾವು ಸೂಚನೆ ಮಾಡಿರುವಂತಹ ಎಲ್ಲ ಚಿಕಿತ್ಸೆಗಳನ್ನು ಮಾಡಿದ್ವಿ.
ಎಲ್ಲ ಆಲ್ಮೋಸ್ಟ್ ಎಲ್ಲಾನು ಆಯಿತು, ಮರ್ಮ ಚಿಕಿತ್ಸೆಯಿಂದ ಹಿಡಿದು ಪ್ರತಿಯೊಂದು. ಸೊ ಹತ್ತತ್ರ ನಂದು ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದ್ದರಿಂದ, ಅಂದರೆ ಸರ್ಜರಿ ಆಲ್ರೆಡಿ ಆಗಿದ್ದರಿಂದ ಸ್ವಲ್ಪ ಟ್ರೀಟ್ಮೆಂಟ್ ಪ್ರೊಲಾಂಗ್ ಆಯಿತು. Like one month of treatment ಆದಮೇಲೆ slowly I started recovering. So recovery ತುಂಬಾ ಚೆನ್ನಾಗಾಯಿತು, ಗ್ರ್ಯಾಜುಲಿ ಚೆನ್ನಾಗಿ ಆಗ್ತಾ ಬಂತು. ಸೊ ಅದಾದಮೇಲೆ ಎಕ್ಸಸೈಸಸ್ ಎಲ್ಲ ಹೇಳ್ಕೊಟ್ರಿ. ಅದ ಇಲ್ಲಿ ಈವನ್ ಮಸಾಜ್ ಮಾಡ್ಬೇಕಾದ್ರೆ ಸ್ಟಾಫ್ ಕೂಡ everyone everyone were very supportive and morally ಕೂಡ ತುಂಬಾ ಸಪೋರ್ಟ್ ಸಿಕ್ತು, ಲೈಕ್ ಐಲ್ ಬಿ ಫೈನ್ ಅನ್ನೋ ಥರ. ಆ ಸಪೋರ್ಟಿಂದನೇ actually I could recover. So ಏನು ಎಕ್ಸಸೈಸಸ್ ನೀವು ಹೇಳ್ಕೊಟ್ಟಿದ್ರಿ ಅದನ್ನೆಲ್ಲ ಫಾಲೋ ಮಾಡ್ತಾ ಸ್ಲೋ ಆಗಿ gradually I picked up. So ಈಗ ಆಲ್ಮೋಸ್ಟ್ ನಾನು ಸರ್ಜರಿ ಆದಮೇಲೆ ಹೇಗೆ ನಾರ್ಮಲ್ ಆಗಿದ್ದೆ ಅದೇ ಥರ ಇದ್ದೀನಿ. ಆರಾಮಾಗಿ ಕೂತ್ಕೊಳ್ಳೋದು, ಲಾಂಗ್ ಅವರ್ಸ್ ಕೂತ್ಕೊಳ್ಳೋದು, ಟ್ರಾವೆಲ್ ಮಾಡೋದು, ಓಡಾಡೋದು, but with exercise I am doing it. And very importantly ಏನಂದರೆ, at any point of time ಇಲ್ಲಿ ಬಂದವರು ಯಾವತ್ತೇ ಬೇಕಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. You are available, ಯಾವಾಗಿದ್ರೂ ಅವೈಲೇಬಲ್ ಇದ್ದೀರಿ. ಸ್ಟಾಫ್ ಕೂಡ ತುಂಬ ಚೆನ್ನಾಗಿದೆ. So we can feel at home and it's very good. I strongly recommend people to approach Atreya Ayurvedalaya.
Okay, thank you. So ಮೊದಲು ನೀವು ಬಂದುವಾಗ ನಿಮ್ಮ ಗೇಟ್ ಕೂಡ ನಡೆಯೋಕ್ಕಾಗ್ತಾಯಿಲ್ಲ, almost one side
Exactly, ನಾನು almost one side bend ಆಗಿದೆ, ಕೊಲೊನೋಸಿಸ್ ಅಂತ ಹೇಳಿದ್ರಿ. So Okay, so ಆ ಥರ ಎಲ್ಲ ಪ್ರಾಬ್ಲಮ್ ಆಗಿತ್ತು, ಬೆಂಡೇ ಆಗಿದ್ದೆ.
scoliosis.
ಇನ್ಫ್ಯಾಕ್ಟ್ ನಾನು ಸ್ಟ್ರೈಟ್ ಆಗ್ತೀನ ಅನ್ನೋದೇ ನನಗೆ ಡೌಟ್ ಇತ್ತು. ಅದಾದಮೇಲೆ ಅದೇ ಎಕ್ಸಸೈಸಸ್, ನಿಮ್ಮ ಥೆರಪೀಸ್ ಎಲ್ಲ ತುಂಬಾ ಹೆಲ್ಪ್ ಮಾಡ್ತು. ಸೊ ನನಗೆ ಇಲ್ದ ಕಾನ್ಫಿಡೆನ್ಸ್ ನಿಮ್ಮ ಟ್ರೀಟ್ಮೆಂಟ್ ಮುಖಾಂತರ I I recovered actually.
Not only your disc problem but even your health.
Health, overall health, even mental health. So Vamana ಅಂತ ಏನು ಮಾಡಿದ್ರಿ ಅದೆಲ್ಲ ಆ್ಯಕ್ಚುಲಿ ಒಂಥರ ಎಮೋಷನ್ಸ್ನ ನ್ಯೂಟ್ರಲೈಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಯಿತು in a positive way. So ಅದೆಲ್ಲ ತುಂಬ ಹೆಲ್ಪ್ ಆಯಿತು. Each and every aspect, maybe it's one one year back, ಅದರಿಂದ ಕೆಲವು ಪಾಯಿಂಟ್ಸ್ಗಳನ್ನ ನಾನು ಮರ್ತಿರ್ಬೋದು, but each and everything help me a lot.
So ಒಂದು ಚಿಕಿತ್ಸೆ ಒಂದು ವರ್ಷ ಆದಮೇಲೆ ನಾವು ಮಾಡಿರ್ತಕ್ಕಂಥ ಚಿಕಿತ್ಸೆಯ ಒಂದು ರಿವ್ಯೂವನ್ನು ಒಂದು ವರ್ಷ ಆದಮೇಲೆ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ yeah
So we are very happy. ಇವತ್ತು ನಿಮಗೆ ನಿಮ್ಮ ಮಗದಲ್ಲಿ ಅವತ್ತು ನೋಡಿರ್ತಕ್ಕಂಥ ದುಃಖ, ಇವತ್ತು ನೋಡ್ತಕ್ಕಂಥ ಖುಷಿ, ಅವೆರಡರ ವ್ಯತ್ಯಾಸ ನೋಡಿ ನನಗೆ ಭಾಳ ಖುಷಿ ಆಗ್ತಾ ಇದೆ. ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿ ಆರೋಗ್ಯವಾಗಿರಿ ಅಂತ ಹೇಳ್ತಾ, ಆ ಧನ್ವಂತರಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾವು ಆಶಿಸ್ತಾ ಆ, ಇವತ್ತಿನ ಸಂದರ್ಶನವನ್ನು ನಿಮ್ಮ ಒಂದು ಸಣ್ಣ ವಾಕ್ನೊಂದಿಗೆ ಮುಗಿಸೋಣ. ಒಂದು ಜಸ್ಟ್ ವಾಕ್ ಮಾಡ್ತಾರೆ.
sure sure sure. Even you can watch my previous video ಕೂಡ, ನೀವೇನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀರಿ ಅದನ್ನು ಕೂಡ ಚೆಕ್ ಮಾಡ್ಬೋದು. So how worst my condition was and how good I am now.
Thank you madam.
Thank you sir.
Hi.